Welcome back to one more blog. So ಇವತ್ತಿನ ಬ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮತ್ತು ಆದಷ್ಟು ನನ್ನ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನನ್ನ ದಿನ ಹೇಗೆ ಹೋಗುತ್ತೆ, ಈ ಫುಲ್ಲು ಡೇ ಹೇಗೆಲ್ಲ ಕಂಪ್ಲೀಟಾಗಿ, ಅಂದರೆ ಫುಲ್ಲು ಡೇ ತೋರಿಸೋದಕ್ಕಿಂತ ಬೆಳಿಗ್ಗೆ 10 ಗಂಟೆ ತನಕ ಎಷ್ಟೆಲ್ಲ ರಿಸ್ಕ್ ಇರುತ್ತೆ, ಹೇಗಾಗುತ್ತೆ ಅನ್ನೋದನ್ನು ಸಹಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ ಆದಷ್ಟು. ಸೊ ನೋಡಿ, ನಮ್ಮ ಬುಡ್ಡಣ್ಣ ಮಲಗಿದ್ದಾನೆ. ಸೊ ಇವಾಗ 27ನೇ ತಾರೀಕಿಗೆ ಒಂದು ತಿಂಗಳಾಯ್ತದೆ. ಇವತ್ತಿಗೆ ಕರೆಕ್ಟಾಗಿ ಅದು ಒಂದು ತಿಂಗಳ ಕರ, ಕೋಣ್ಗರ. ಸೊ ಬುಡ್ಡಣ್ಣ ಅಂತ ಹೆಸರಿಟ್ಟಿದ್ದೀವಿ. ಚೆನ್ನಾಗೈತೆ. ಅಂದರೆ ಏನು ಗೊತ್ತಾ, ಡೈರಿಗೆ ಹಾಲು ಹಾಕೋದಾಗಿದ್ದರೆ ಮೋಸ್ಟ್ಲಿ ನಾವು ಒಂದು ತೊಟ್ಟು ಬಿಟ್ಟು ಮೂರು ತೊಟ್ಟನ್ನು ಹಾಲು ಕರ್ಕೊಳ್ತಾ ಇದ್ವಿ ಎಮ್ಮೆಲಿ. ಸೊ ಅವಾಗ ಅದಕ್ಕೆ ಹಾಲು ಸಾಲ್ತಾ ಇರಲಿಲ್ಲ ಅನಿಸುತ್ತೆ. ಮೋಸ್ಟ್ಲಿ ಹೆಣ್ಗರಾಗಿದ್ದರೆ ಜಾಸ್ತಿ ಹಾಲು ಬಿಡ್ತಾರೆ, ಕೋಣ ಆದರೆ ಸ್ವಲ್ಪ ಕಡಿಮೆ ಹಾಲು ಬಿಡ್ತಾರೆ. ಸೊ ಇದಕ್ಕೆ ನಾವು ನನಗೆ ನಮಗೆ ಒಟ್ಟು ನಮ್ಮದೊಂದು ಮನೆಗೆ ಎಷ್ಟು ಬೇಕೋ ಅಷ್ಟೇ. ಸೊ ಅದು ಏನಿಲ್ಲ ಅಂದರೂ ಇವರಮ್ಮ 3ರಿಂದ 3.5 ಲೀಟ್ರ್ ಹಾಲು ಕೊಡುತ್ತೆ 4 ತೊಟ್ಟು ಕರೆಕ್ಟಾಗಿ ಕರೆದ್ರೆ. ಬಟ್ ನಾವು ಕರ್ಕೊಳ್ಳೋದ್ರಲ್ಲಿ ಒಂದೇ ಜಗ್ಗು, ಏನು ಒಂದು ಜಗ್ಗಿರುತ್ತಲ್ವ, ಒಂದು ಮೀಡಿಯಮ್ ಸೈಜಿಂದ, ಸೊ ಅದರಲ್ಲಿ ಒಂದೇ ಜಗ್ಗಷ್ಟೇ ನಾವು ಹಾಲು ಕರ್ಕೊಳ್ಳೋದು. ಇನ್ನು ಇದ್ದಿದ್ದಷ್ಟು ನಾವು ಕರಿಗೆ ಹಾಲನ್ನು ಬಿಡ್ತೀವಿ. ಸೊ ಕುಡಿದು ಕುಡಿದು ಹೆಂಗೈತೆ ಗೊತ್ತಾ ಫ್ರೆಂಡ್ಸ್, ಚೆನ್ನಾಗೈತೆ. ಅಂದರೆ ಅದೇನೋ ಹೇಳ್ತಾರಲ್ಲ, ಕ್ವಾಣ್ಗರುಗಳಿಗೆ ಭಾಳ ಶಕ್ತಿ ಅಂತಂದೇಳಿ, ಬಗ್ಸೋಕ್ಕಾಗೋದಿಲ್ಲ. ಇವಾಗ ಕರ ಉಂಟ್ಕೊಳಕ್ಕೆ ಬಿಟ್ಟಾಗ ಹಾಲು ಕರಿಯೋಕೆ ಹಾಲು ಎಳ್ಸಿರುತ್ತಲ್ವ, ಅವಾಗ ಕರ ಹಿಂದಕ್ಕೆ ಎಳ್ಕೊಬೇಕಾ. ಸೊ ಅವಾಗ ನನ್ನ ಕೈಲಿ ಏನು ಹಿಂದಕ್ಕೆ ಎಳೆದು, ಸೊ ಹಿಂದಕ್ಕೆ ಎಳೆಯೋಕ್ಕಾಗೋದಿಲ್ಲ, ಅಷ್ಟು ಒಂಥರ ಏನು ಹೇಳ್ತಾರೆ ಗಟ್ಟಿ. ಸೊ ನಮ್ಮ ಮನೆಯವರು ಇದ್ದರೆ ಎಳ್ದು ಕಟ್ಟಿ ಅಂತ ಹೇಳ್ತೀನಿ, ಇಲ್ಲಾಂದರೆ ಒಂದು ಸೈಡ್ ಕರ ಉಂಟ್ಕೊಂತಿರುತ್ತೆ, ಇನ್ನೊಂದು ಸೈಡು ನನಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ನಾನು ಕರ್ಕೊಳ್ತೀನಿ, ಒಂದೇ ಜಗ್ಗೆಲ್ಲ ಕರ್ಕೊಳ್ಳೋದು. ಸೊ ಹಾಗಾಗಿ ಅದು ಒಂದು ಆ ಕಡೆ ಸೈಡ್ ಏನು ಎರಡು ತೊಟ್ಟು ಉಂಟ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಡೆ ಸೈಡಲ್ಲಿ ಒಂದು ತೊಟ್ಟಲ್ಲಿ ಒಂದು ಜಗ್ ನಾನು ಕರ್ಕೊಂಡ್ಬಿಡ್ತೀನಿ. ಇನ್ನು ಮಿಕ್ಕಿದವಷ್ಟು ಕರಿಗೆ ಬಿಡ್ತೀವಿ, ಕರ್ಕೊಳ್ಳಲ್ಲ ನಾವು ಜಾಸ್ತಿ. ಯಾಕೆಂದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಸಾಕು, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ಇವಾಗ ಡೈರಿಗೆ ಬೇರೆ ಹಾಲು ಹಾಕಲ್ಲ, ಸೊ ಡೈರಿಗೆ ಬೇರೆ ಹಾಲು ಹಾಕೋದಿಲ್ಲ. ಸುಮ್ಮನೆ ಹಾಲು ತಗೊಂಡು ಏನೇ ಎಪ್ಪಾಕಿದ್ರು ಸಹಿತ ಒಂದು ಚಿಕ್ಕದೊಂದು ಪಾತ್ರೆ ಐತೆ ನಮ್ಮನೇಲಿ. ಇವಾಗ ನೆಕ್ಸ್ಟ್ ನಾನು ವೀಡಿಯೋ ಹಾಕ್ತೀನಿ ನೋಡಿ, ನಾನು ಎಷ್ಟು ಎಂಥ ಪಾತ್ರೆಯಲ್ಲಿ ಮಜ್ಜಿಗೆ ಕಡಿತೀನಿ ಅಂತ. ಎಷ್ಟೇ ಜಾಸ್ತಿ ಅದು ಹಾಲು ಕೊಟ್ಟರೂ ಸಹಿತ ನಮಗೆ ಎಷ್ಟು ಬೇಕೋ ಅಷ್ಟು ಕರ್ಕೊಳ್ತೀವಿ. ಅಕಸ್ಮಾತ್ ಒಂದೊಂದಿನ ಎಲ್ಲರೂ ನಾನು ಜಾಸ್ತಿ ಕರ್ಕೊಂಡ್ರೆ ಏನು ಮಾಡ್ತೀನಿ ಗೊತ್ತಾ, ಚೆನ್ನಾಗಿ ಜಾಸ್ತಿ ಹೊತ್ತು ಹಾಲನ್ನ ಕಾಸ್ತೀನಿ, ಕೆನೆ ಜಾಸ್ತಿ ಕಟ್ಟಲಿ ಅನ್ನೋ ಕಾರಣಕ್ಕೋಸ್ಕರ, ಮೊಸರು ಕಡಿಮೆ ಆಗಲಿ ಕೆನೆ ಜಾಸ್ತಿ ಕಟ್ಟಲಿ ಅನ್ನೋ ಕಾರಣಕ್ಕೋಸ್ಕರ ಚೆನ್ನಾಗಿ ಹಾಲು ಕಾಸ್ಬಿಟ್ಟು ಅದು ದಪ್ಪ ಕೆನೆ ಗಟ್ಟಿದ ಆದಮೇಲೆ ಎಪ್ಪಾಕಿದಾದಮೇಲೆ ಕೆನೆ ಜಾಸ್ತಿ ಇದ್ದಷ್ಟು ಬೆಣ್ಣೆ ಜಾಸ್ತಿ ಬರುತ್ತಲ್ಲ, ಸೊ ಆ ಕಾರಣಕ್ಕೆ. ಮತ್ತು ಇನ್ನೊಂದು, ಇವಾಗ ಇತ್ತೀಚಿನ ದಿನಗಳಲ್ಲಿ ಕೆನೆ, ಹಾಲಿನ ಕೆನೆ ಏನಿರುತ್ತೆ ಅದನ್ನು ತೆಗೆದುಬಿಟ್ಟು ಫ್ರೀಝರಲ್ಲಿ ಇಟ್ಟು ಒಂದು 15 ದಿನ 20 ದಿನದ ತನಕ ಅದನ್ನು ಕೆನೆನ ಕೂಡಿಟ್ಕೊಂಡು, ಸೊ ಆ ಕೆನೆಯಲ್ಲಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಬೆಣ್ಣೆ ಮಾಡ್ಕೊಳ್ಳೋದು ನಾನು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದ್ದೀನಿ.
ಅದು ಯಾಕೋ ನಮಗೆ ಸರಿ ಅನಿಸಲ್ಲ. ಏಕೆಂದರೆ ಹಿಂದಿನ ಕಾಲದಿಂದ ಏನು ಬಂದೈತೆ, ಹಾಲನ್ನು ಕಾಯಿಸಿ ಎಪ್ಪಾಕಿ ಮೊಸರು ಮಾಡಿ, ಸೊ ಆ ಕೆನೆಯಲ್ಲಿ ಬರೋ ಬೆಣ್ಣೆ ಟೇಸ್ಟು ಒಂಥರ. ಇದು ಬರೀ ಹಾಲಿನ ಕೆನೆ ಮೊಸರು ಮಾಡ್ದೇ ಹಾಲಿನ ಕೆನೆನೇ ಎತ್ತಿಟ್ಟು ಬೆಣ್ಣೆ ಮಾಡಿಕೊಂಡು ಅದನ್ನು ತುಪ್ಪ ಕಾಸೋದು ಅದು ಒಂಥರಕ್ಕಾಗುತ್ತೆ. ಬಟ್ ಅದನ್ನು ನಾವೆಂದೂ ಟೇಸ್ಟ್ ಮಾಡಿಲ್ಲ, ಅದನ್ನು ಪ್ರಯೋಗನೂ ನಾವು ಮಾಡೋದಕ್ಕೋಗಿಲ್ಲ. ನಾವು ಮಾತ್ರ ಕಂಪಲ್ಸರಿ ಹಾಲು ಕಾಸಿದಾದಮೇಲೆ ಎಪ್ಪಾಕಿ ಮೊಸರು ಮಾಡಿ ಮಜ್ಜಿಗೆ ಕಡ್ದುಬಿಟ್ಟು ನಾವು ಬೆಣ್ಣೆ ತೆಗೆಯೋದು. ಯಾವುದೇ ರೀತಿ ಕೆನೆ ಎಲ್ಲ ಎತ್ತಿಡೋದಕ್ಕೆ ಹೋಗಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಹಾಲಿನ ಕೆನೆನ ಎತ್ತಿಟ್ಬಿಟ್ಟು ಬೆಣ್ಣೆ ಮಾಡಿಕೊಡ್ತಾರೆ ಫ್ರೀಝರಲ್ಲಿ. ಫ್ರಿಜ್ ಇದ್ದರೆ ಫ್ರೀಝರಲ್ಲಿ ಇಡ್ತಾರೆ. ಹಾಗಂತ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಂತಲ್ಲ, ಇದೆ, ಬಟ್ ಕೆಟ್ಟೋಗಿದೆ. ಬೋರ್ಡಿಗೆ 7,000 ರೂಪಾಯಿ ಅಂತೆ. ಸ್ಯಾಮ್ಸಂಗ್ ಅಲ್ಲ LG fridge ತೊಗೊಳೋದಿನ ತೊಗೊಂಡಿದ್ವಿ. ಸೊ ಇಲ್ಲಿಗೆ ಒಂದು 7-8 ವರ್ಷ ಆಗಿದೆ. ಬಟ್ ಪಲ್ಲಿ ಹೋಗ್ಬಿಟ್ಟು ಅದು ವೈರಲ್ಲಿ ಸ್ವಲ್ಪ ಅದೆಲ್ಲ ಕರೆಂಟ್ ಬರೋ ಟೈಮಿಗೆ ಪಲ್ಲಿ ಹೋಗೈತೆ, ಅದೇ ಟೈಮಿಗೆ ಆನ್ ಆಗಿ ಅದು ಕರೆಂಟ್ ಹೊಡೆದಂಗಾಗಿ ಅಲ್ಲೇ ಅದು ಬೋರ್ಡಲ್ಲಿ ವೈರಿಂಗ್ ಬಿಟ್ಟೈತೆ. ಸದ್ಯಕ್ಕೆ ಅದು 7,000 ರೂಪಾಯಿ ಅಂತೆ ಅದು ಬೋರ್ಡಿಂಗು. ನಾವು ಸದ್ಯಕ್ಕೆ ಅದರ ಅವಶ್ಯಕತೆ ನಮಗಿಲ್ಲ ಫ್ರಿಜ್ಜಿಂದು. ಅದರಲ್ಲಿ ಏನೂ ನಾವು ಇಡ್ತಿರಲಿಲ್ಲ, ಆಲ್ಮೋಸ್ಟ್ ಅಲ್ಲಿ ತರಕಾರಿ ಏನಾರು ಇಡ್ತಿದ್ವಿ ಅಷ್ಟೇ, ಏನೂ ಇಡ್ತಿರಲಿಲ್ಲ. ಸೊ ಹಂಗಾಗಿ ಅದರ ಅವಶ್ಯಕತೆ ನಮಗಿಲ್ಲ ಅಂತ ಅದನ್ನು ನಾವು ಸರಿ ಮಾಡಿಸಿಲ್ಲ. ಸುಮ್ಮನೆ ಶೋ ಪೀಸ್ ಥರ ನಮ್ಮ ಮನೇಲೂ ಫ್ರಿಜ್ ಇದೆ ಅನ್ನೋ ರೀತಿ ಶೋ ಪೀಸ್ ಥರ ಇದೆ. ನಮ್ಮ ವೀಡಿಯೋಗಳಲ್ಲಿ ನೀವು ನೋಡಿರ್ಬೋದು ಮುಂಚೆ ಹಳೆ ವೀಡಿಯೋಗಳಲ್ಲಿ ನೋಡೋಕೆ ದೊಡ್ಡದು, ಅದೇನು ಹೇಳ್ತಾರಲ್ಲ, ಆಹಾ ಆಳು ನೋಡಿರ ಆಹಾ ಬಾಳು ನೋಡಿ ಈ ಅನ್ನಂಗೆ ಅಷ್ಟು ದೊಡ್ಡದು ಡಬಲ್ ಡೋರ್ ತೊಗೊಂಡು ಇಟ್ಕೊಂಡಿದ್ದೀವಿ. ಬಟ್ ಅದರಲ್ಲಿ ಕರೆಂಟ್ ಪಾಸ್ ಆಗಲ್ಲ, ಬೋರ್ಡೇ ಇಲ್ಲ, ಬೋರ್ಡೇ ಕಿತ್ತೆಸ್ತಿದ್ದೀವಿ ಹೋಗಿದೆ ಅಂತ. ಸೊ ಹೊಸದು ತರಬೇಕು, ತಂದಿಲ್ಲ. ಯಾಕೆ ತಂದಿಲ್ಲ ಅನ್ನೋ ಮೇನ್ ರೀಸನ್ ಆರ್ಥಿಕ ಪರಿಸ್ಥಿತಿ, ದುಡ್ಡಿಲ್ಲ ತಗೊಂಬಂದಿಲ್ಲ ಅಷ್ಟೇ. ದುಡ್ಡಿದ್ರೆ ತಗೊಬೋದು ಹಾಕೊಳಕ್ಕೇನು, ದುಡ್ಡಿಲ್ಲ. ಈಗ 7,000 ರೂಪಾಯಿ ಅದಕ್ಕೆ ಕೊಡೋ ಬದಲು ಬೇರೆ ಏನಾರು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿದರೆ ದುಡ್ಡು ಬರುತ್ತಲ್ಲ ಅನ್ನೋದೊಂದು ಮೈಂಡ್ ಸೆಟ್, ಹಾಗಾಗಿ ತಂದಿಲ್ಲ. ಮತ್ತು ಇನ್ನೊಂದು ಅದರಿಂದ ಯೂಸ್ ಇಲ್ಲ. ಇನ್ನೊಂದು ಇದ್ರಲ್ಲಿ ಕಾಮಿಡಿ ವಿಚಾರ ಏನಂದರೆ, ನನ್ನ ಮಗ ಏನು ಹೇಳ್ತಾನೆ, ಅಮ್ಮ ಈ ಫ್ರಿಜ್ಜನ್ನ ಹೊರಗಡೆ ಇಟ್ಬಿಡಮ್ಮ, ಸ್ಲಿಪ್ಪರೆಲ್ಲ ಅದ್ರಾಗ ಹಿಂಗೆ ಏನು ಸ್ಟ್ಯಾಂಡ್ ಸ್ಟ್ಯಾಂಡ್ ಕಟ್ಟ ಗ್ಲಾಸ್ ಕೊಟ್ಟವರಲ್ಲ, ಸೊ ಸ್ಲಿಪ್ಪರೆಲ್ಲ ಅದರಲ್ಲಿ ಇಟ್ಬಿಟ್ಟು ಬೀಗ ಹಾಕಂಗೆ ಮಾಡೋಣಮ್ಮ, ಹಂಗಾರೆ ಚೆನ್ನಾಗಿರುತ್ತೆ ಅಂತ. ನನ್ನ ಮಗನ ಐಡಿಯಾ ನೋಡಿ ಎಲ್ಲಿಗೆ ಅವನು ತಲೆ ಉಪಯೋಗಿಸಿದ್ದಾನೆ ಅಂತಂದೇಳಿ, ಫ್ರಿಜ್ಜನ್ನು ಹೊರಗಡೆ ಚಪ್ಪಲಿ ಇಡೋಕೆ ಮಾಡೋಕ್ಕೆ ಅಂತೇಳಿ. ಬಟ್ ಆದರೆ ನಾವು ಇಲ್ಲ, ಯಾವಾಗಾರು ನಮ್ಮ ಹತ್ರ ಅಮೌಂಟ್ ಆದಾಗ ಹಾಕಿಸ್ಕೊಳ್ಳೋಣ ಅನ್ನೋದೊಂದು ಇಂಟೆನ್ಷನ್ನಿಂದ ಸದ್ಯಕ್ಕೆ ಅದನ್ನು ಯಾವುದೇ ರೀತಿ ಆ ವಿಚಾರದಲ್ಲಿ ಮುಂದುವರೆದಂಗೆ ಸೈಡಿಗೆ ಎತ್ತಿಟ್ಟಿದ್ದೀನಿ. ಆದರೂ ಫ್ರಿಜ್ ಬಗ್ಗೆ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಆಮೇಲೆ ನಮ್ಮ ಹಣೆಬರ ಹೆಂಗಾಯ್ತು ಗೊತ್ತಾ, ನಾವೇನು ಬೆಂಗಳೂರಾಗಿದ್ದಾಗ ತಗೊಂಡಿದ್ವಿ, ಅವೆಲ್ಲ ಚೆನ್ನಾಗೇ ಇತ್ತು ಬೆಂಗಳೂರಾಗಿರೋ ಗಂಟ. ಇಲ್ಲಿ ಬಂದಮೇಲೆ ಪ್ರತಿಯೊಂದು ರಿಪೇರಿ ಮಾಡಿಸ್ಕೊಂಡಿದ್ವಿ, ಪ್ರತಿಯೊಂದೂ. ಫ್ರಿಜ್ಜು ಇವಾಗ ಬೋರ್ಡೋಗಿದ್ದೆ ಹಾಕಿಸ್ಕೊಂಡಿಲ್ಲ. TV ಅಲ್ಲಿದ್ದ ಚೆನ್ನಾಗಿತ್ತು, ಇಲ್ಲಿ ಬಂದಮೇಲೆ ಬೆಕ್ಕು ಕೆಡವಿ ಸ್ಕ್ರೀನೇ ಹೊಂಟೋಯ್ತು. ಕಲ್ಲಿ ಮೇಲೆ ಇಕ್ಕಿದ್ವಿ, ಬೆಕ್ಕು ಕೆಳಗೆ ಕೆಡವಿ ಸ್ಕ್ರೀನೇ ಹೊಂಟೋಯ್ತು. ಅದಕ್ಕೆ 7,000 ಕೊಟ್ಟು ಸ್ಕ್ರೀನ್ ಹಾಕಿಸ್ಕೊಂಡ್ವಿ ಹೋದ ವರ್ಷ. ಇಲ್ಲಿಗಾಗಲೇ ಒಂದು ವರ್ಷ ಆಯ್ತೇನೋ, ಹೋದ ವರ್ಷ ಸ್ಕ್ರೀನ್ ಹಾಕಿಸ್ಕೊಂಡು. ಇನ್ನು ಬೈಕ್ ವಿಚಾರಕ್ಕೆ ಬಂದರೆ, ಬೆಂಗಳೂರಲ್ಲಿದ್ದಾಗ ನಮ್ಮ ಗಾಡಿ ಹೆಂಗಿತ್ತು ಗೊತ್ತಾ, ಇಗ್ನೈಟರ್ ಒಂದು ಚೂರು ಸೌಂಡ್ ಇರಲಿಲ್ಲ, ಸೈಲೆಂಟ್ ಝೀ ಅನ್ನಂಗೆ ಬರೋದು. ಬಿಟ್ಟು ಇಲ್ಲಿ ಬಂದಮೇಲೆ ಪಾರ್ಟ್ಸ್ ಎಲ್ಲ ಲಡ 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 ಅನ್ನೋಷ್ಟು ಅದು ಕೆಟ್ಟೋಗೈತೆ. ಅದನ್ನು ಅವಾಗವಾಗ ಸರ್ವಿಸ್ ಮಾಡಿಸ್ತಿದ್ವಿ. ಬಟ್ ಅದು ಪಾರ್ಟ್ಸ್ ಏನೋ ಶೋರೂಮ್ಗೆ ಹೋಗಿ ಆರ್ಡರ್ ಹಾಕ್ಬೇಕಂತೆ, ಒಂದು ತಿಂಗಳಾಗುತ್ತಂತೆ. ಸೊ ಸದ್ಯಕ್ಕೆ ಯಾಕೋ ನಮ್ಮ ಮನೆಯವ್ರು ತಲೆ ಕೆಡಿಸ್ಕೊಂಡಿಲ್ಲ, ಹಾಕಿಲ್ಲ. ಸೊ ನೋಡೋಣ, ಮುಂದೆಂದಾರು ತರಿಸಿರೆ ಹಾಕಿರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬೈಕು, ಫ್ರಿಜ್ಜು, TV ಆಗೋಯ್ತು. ಕಾರು ಪಾರು ಏನು ತೊಗೊಂಡಿರಲಿಲ್ಲ ನಾವು. ಅಷ್ಟೇ ಬೆಲೆ ಬಾಳೋ ವಸ್ತು ಅಂದ್ರೆ ಅಷ್ಟೇ ಮಾಡಿಸಿದ್ದು ನಾವು. ಅವೆಲ್ಲನೂ ರಿಪೇರಿಗೆ ಬಂದಿದ್ದಾವೆ. ಆದರೆ ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಹಳ್ಳಿಗೂ ಸಿಟಿಗಿರೋ ವ್ಯತ್ಯಾಸನ ನೆನೆಸ್ಕೊಂಡ್ರೆ ನನಗೆ ನಗು ಬರುತ್ತೆ. ಸೊ ಬನ್ನಿ ಇವಾಗ ಮುಂದಿನ ವೀಡಿಯೋ. ನಾನು ಮಜ್ಜಿಗೆ ಕಡೆದು ಹಾಕ್ತೀನಿ ಅನ್ನಲ್ಲ, ಯಾವ ರೀತಿ ಇರುತ್ತೆ ನನ್ನ ಬೆಳಗಿನ ರೊಟೀನ್ ಅನ್ನೋದನ್ನು, ಏನು ಸಾಂಬಾರು ಮಾಡಿದ್ವಿ, ಯಾವ ರೀತಿ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊತೀನಿ.
ಇಷ್ಟೆಲ್ಲ ಆದಮೇಲೆ ನಾನು ಮೊದಲೇ ಹೇಳಿರೋ ಹಾಗೆ ನೋಡಿ, ಮಜ್ಜಿಗೆ ಕಡಿತಾ ಇದ್ದೀನಿ ನಾನು ಮಾತ್ರ. ಒಟ್ಟು ಸದ್ಯಕ್ಕೆ ನಮ್ಮ ಮನೇಲಿ ಇಷ್ಟೇ ದೊಡ್ಡ ಪಾತ್ರೆಗಳು, ಇದೇ ಕೈ ಕಡಗಲ್ಲ ನಾನು ಇಟ್ಕೊಂಡಿರೋದು. ಮತ್ತು ಇನ್ನೊಂದು ದೊಡ್ಡದು ಬರುತ್ತಲ್ಲ, ಒಂದು ಗೂಟ ನಿಲ್ಲಿಸ್ಬಿಟ್ಟು ಗೂಟಕ್ಕೆ ಹಾಕಿ ಕಡಿಯೋಂಥ ಕಡಗಲ್ನ ಇಟ್ಕೊಂಡಿಲ್ಲ. ಯಾಕೆಂದರೆ ನಾವಿರೋದಿಬ್ಬರು. ಸೊ ನಮ್ಮ ಮಕ್ಕಳು ಯಾವತ್ತೋ ಒಂದಿನ ಮಜ್ಜಿಗೆಯಲ್ಲಿ ಊಟ ಮಾಡ್ತಾರಷ್ಟೇ. ಸೊ ನಮ್ಮಿರೋ ಇಬ್ಬರಿಗೆ ಅಷ್ಟು ಮಜ್ಜಿಗೆ ಜಾಸ್ತಿ ಅದು, ಬಟ್ ಮೊಸರು ಜಾಸ್ತಿ ಇರುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಮಾಡೋದೇಕೆ? ಮೊಸರಲ್ಲಿ ಯಾರು ಉಣ್ಣೋದಕ್ಕೆ ಸ್ವಲ್ಪ ಶೀತದಲ್ಲೆಲ್ಲ ಮಕ್ಕಳಿಗೂ ಮೊಸರು ಕೊಡೋದು ಅಷ್ಟಾಗಿ. ಸೊ ಹಾಗಾಗಿ ಬೆಣ್ಣೆನಾರು ಬರುತ್ತೆ ಅಂತ ಚೆನ್ನಾಗಿ ಕಾಯಿಸ್ಬಿಟ್ಟು ನಾನು ಹಾಲನ್ನು ಎಪ್ಪಾಕಿ ಅದ್ರ ಮುಖಾಂತರ ಬೆಣ್ಣೆ ತೆಗಿತೀನಿ. ಏನೇ ಅಂದರೆ ನಮಗೆ ಇದೇ ಬೆಣ್ಣೆ ಟೇಸ್ಟು. ನಾನು ಮುಂಚೆನೇ ಹೇಳ್ದಿರೋ ಹಾಗೆ ಒಂದು ಕೆನೆ ತೆಗೆದಿಟ್ಟು ಅದನ್ನು ಮೊಸರು ಮಾಡ್ದೇ ಹಾಗೇನೆ ಕೆನೆನ ಫ್ರೀಝರಲ್ಲಿಟ್ಟು ಬೆಣ್ಣೆ ಮಾಡಿಕೊಡ್ತಾರೆ. ಅದು ಬೆಣ್ಣೆ ಬರುತ್ತೆ ಅಂತ ತೋರಿಸ್ತಾರೆ ವೀಡಿಯೋಗಳಲ್ಲಿ, ಬಟ್ ನಾನೆಂದೂ ಅದನ್ನು ಪ್ರಯೋಗ ಮಾಡಿಲ್ಲ. ಮತ್ತು ಡೈರೆಕ್ಟಾಗಿ ಯಾರೋ ನಾನು ಮಾಡಿದ್ದೀನಿ ಬೆಣ್ಣೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿರೋರು ನಾನು ನೋಡಿಲ್ಲ, ಕೆಲವೊಂದು ವೀಡಿಯೋಗಳಲ್ಲಿ ನೋಡಿದ್ದೀನಿ ಅಷ್ಟೇ. ಬಟ್ ನನಗೆ ಯಾಕೋ ಅದು ಇಷ್ಟ ಆಗಲ್ಲ. ಮುಂಚೆ ನನಗೆ ಅದೇನೋ ಹಾಲು ಮೊಸರು ಸ್ವಲ್ಪ ಸ್ಮೆಲ್ ಅಷ್ಟಕ್ಕಷ್ಟೇ ಸ್ವಲ್ಪ ಇರಿಟೇಟ್ ಆಗುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ಹಾಲನ್ನು ಎತ್ತಾಕಿ ಚೆನ್ನಾಗಿ ಕೆಂಪಗಾಗೋ ಗಂಟ ಕಾಯಿಸ್ಬಿಟ್ಟು ಹಾಲು ಎತ್ತಾಕಿ ಅದನ್ನ ಮೊಸರು ಮಾಡಿಕೊಂಡು, ಮೊಸರಲ್ಲೂ ಸಹಿತ ಕೆನೆ ಏನು ತಿನ್ನಲ್ಲ, ಕೆನೆನ ಸೈಡಿಗೆ ಇಟ್ಬಿಟ್ಟು ಏನು ಮೊಸರು ಇರುತ್ತಲ್ಲ ಅದನ್ನು ಮಾತ್ರ ನಾನು ತಿನ್ನೋದಷ್ಟೇ, ಕೆನೆ ಎಲ್ಲ ತಿನ್ನಲ್ಲ ನಾನು. ನನ್ನ ಮಗ ತಿಂತಾನೆ, ಸೊ ಅವನಿಗೆ ಕೊಡ್ತಾ ಇರ್ತೀವಿ ಯಾವಾಗಲೂ ಬೇಕಾದ್ರೆ. ಮಜ್ಜಿಗೆ ಕಡ್ಕೊಳ್ತಾ ಅದ್ರ ನಡುವೆನೇ ಸಬ್ಬಕ್ಕಿ ಸೊಪ್ಪಿನ ಉಪ್ಪಿಟ್ಟು ಮಾಡೋಣ ಅಂತ ಬೇಳೆ ಹಾಕಿದ್ದೆ ಬೇಯೋದಕ್ಕೆ. ಸೊ ಬೇಯ್ತಾಯಿದ್ದು. ಜೊತೆಗೆ ಸಬ್ಬಕ್ಕಿ ಸೊಪ್ಪು ನಮ್ಮ ಹೊಲದಲ್ಲೇ ಬಿಟ್ಟಿತ್ತು, ಸೊಪ್ಪೆಲ್ಲ ಕಿತ್ತಲ್ಲ, ಹಂಗಾಗಿ ಅದನ್ನು ಕೊನೆ ಮಾಡಿದ್ದೆಲ್ಲ ಕಿತ್ತು ಖಾಲಿ ಆಯಿತು. ಸೊ ನಾನು 2 ಶೂಡ್ ಇಟ್ಕೊಂಡಿದ್ದೆ, ನಮಗೆ ಸಾಕು ಇಬ್ಬರಿಗೇನೆ, ನನ್ನ ಮಕ್ಕಳಿಬ್ರು ನಾಲ್ವರು ಊಟ. ಸೊ 2 ಶೂಡ್ ಸಾಕು ಅಂತೇಳಿ ಅದನ್ನು ಸೋಸಿಟ್ಕೊಂಡಿದ್ದೆ. ಅದನ್ನು ಸೋಸೋಕ್ಕೆ ಒಂದು ಗಂಟೆ ಆಯಿತು. ಸಣ್ಣ ಕಡ್ಡಿ ಇದ್ದಂಗೆ ಕೂದಲೆಳೆಂಗೆ ಗಾಡಸಾಗಲ್ಲ, ಮತ್ತು ಅದು ಒದಗೋದು ಇಲ್ಲ ಸುಮ್ಮನೆ ನಾವು ಜಾಸ್ತಿ ಮಾಡಿದ್ರೆ. ಆ ಸಾಂಬಾರಿಗೆಲ್ಲ ಸೊಪ್ಪನ್ನು ಕೊಯ್ದಾಕಿ ಎಷ್ಟು ಏನೇನು ಬೇಕು ಅಂತ ಎಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಸೋಸ್ಕೊಂಡೆ. ಮತ್ತು ಇನ್ನೊಂದು ಬೆಳ್ಳುಳ್ಳಿನ ನಾನು ಸಿಪ್ಪೆ ಸುಲಿತಾ ಇಲ್ಲ ಇಲ್ಲಿ. ನಾನು ಯಾಕೆ ಸಿಪ್ಪೆ ಸುಲಿತಾ ಇಲ್ಲ ಅಂತಂದರೆ, ಆ ಬೆಳ್ಳುಳ್ಳಿ ಜವಾರಿ ಅಂದರೆ ದಪ್ಪ ಬೆಳ್ಳುಳ್ಳಿ ಅಲ್ಲ, ಅದು ನಾಟಿ ಬೆಳೆದಿರುವಂತಹ ನಾಟಿ ಬೆಳ್ಳುಳ್ಳಿ. ಸೊ ಹಾಗಾಗಿ ಅದನ್ನು ನಾನು ಸಿಪ್ಪೆ ಸುಲಿಲಿಲ್ಲ. ಸಿಪ್ಪೆ ಸುಲಿದಲೇ ಹಾಕ್ಬೋದು. ಸೊ ನಮ್ಮ ಅಮ್ಮಾರು ಬೆಳೆದಿದ್ರು, ನನಗೊಂದು ಸ್ವಲ್ಪ ಕೊಟ್ಟು ಕಳಿಸಿದ್ರು, ಅದರಲ್ಲೇ ನಾನು ಅದನ್ನು 2 ಬೆಳ್ಳುಳ್ಳಿ ಹಾಕಿದೆ. ಅಷ್ಟು ಬಿಟ್ಟರೆ ಇದರಲ್ಲಿ ಏನು ಬೆಳ್ಳುಳ್ಳಿ ಸುಲಿಲೇಬೇಕಂತೇನಿಲ್ಲ. ನಾನು ಈ ಬೆಳ್ಳುಳ್ಳಿ ಮಾತ್ರ ಸುಲಿಯೋದಿಲ್ಲ. ಇವಾಗೇನು ಹೈಬ್ರಿಡ್ ಅಂತ ಬರುತ್ತಲ್ವ ದಪ್ಪ, ಆ ಬೆಳ್ಳುಳ್ಳಿ ಇದ್ದರೆ ಮಾತ್ರ ಸುಲಿತೀನಿ. ಯಾಕೆಂದರೆ ಸಿಪ್ಪೆ ದಪ್ಪ ಅನ್ನೋ ಕಾರಣಕ್ಕೋಸ್ಕರ ಸುಲಿತೀನಿ. ಬಟ್ ನಾವು ನಮ್ಮ ಅಮ್ಮರು ಬೆಳೆಯೋಂಥ ಮಾಮೂಲಿ ಬೆಳ್ಳುಳ್ಳಿ ಆದರೆ ಸುಲಿಯೋದಿಲ್ಲ.
ಸಿಪ್ಪೆ ದಪ್ಪ ಏನಿರಲ್ಲ, ಅದು ತೆಳುವಾಗಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಸೊ ಅದನ್ನೇ ನಾನೇನು ಸುಲಿಯಲ್ಲ, ಹಾಗೆಯೇ ಕಲ್ಲು ಮೇಲೆ ಹಾಕಿ ಒಸಗ್ಬಿಟ್ಟು ಅದನ್ನು ಹಂಗೆ ಒಟ್ಟು ಮೇಗಳದ್ದು ಏನು ಬೆಳ್ಳುಳ್ಳಿ ಸಿಪ್ಪೆ ಇರುತ್ತಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಅದಕ್ಕೆ ಹಂಗೆ ಹಾಕ್ತೀನಿ ಅಷ್ಟೇ. ಮ್ಯಾಗಳು ಸಿಪ್ಪೆ ಎಲ್ಲ ಸುಲಿಯುವಂಥ ಅವಶ್ಯಕತೆ ಇಲ್ಲ, ಯಾರೂ ಸುಲಿಯಲ್ಲ ಹಳ್ಳಿ ಕಡೆ, ಗೊತ್ತಿಲ್ಲ ಕೆಲವೊಬ್ಬರು ಸಿಟಿಯಲ್ಲಿರೋರು ಸುಲಿತಾರೆ, ಬಟ್ ನಾನು ಸುಲಿಯಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಸಾಂಬಾರಿಗೆ ಏನೇನು ಬೇಕೋ ಎಲ್ಲ ಹುರ್ಕೊಂಡು ಸಾಂಬಾರನ್ನ ಮಾಡೋದಕ್ಕೆ ರೆಡಿ ಆದೆ. ಅದರ ನಡುವೆ ಒಂದು ಸದ್ಯ ಒಂದು ಪುಣ್ಯ ಏನಂದರೆ ನನ್ನ ಮಗುಗೆ ಸ್ಕೂಲ್ ಇರಲಿಲ್ಲ. ಸ್ಕೂಲ್ ಇದ್ದಿದ್ದರೆ ಇಷ್ಟು ಸಮಾಧಾನದಾಗಿ ಕೂತ್ಕೊಂಡು ಬೆಳ್ಳುಳ್ಳಿ ಸುಲ್ಕೊಳಕ್ಕೆ ಆಗ್ತಿರಲಿಲ್ಲ. ಸೊ ಎಲ್ಲ ಸುಲ್ಕೊಂಡು ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಹುರ್ಕೊಂಡು ಈಗ ತರಕಾರಿಗೆ ಏನೇನು ಬೇಕು ಅದನ್ನು ನಮ್ಮ ಸೈಡ್ ಮಾಡೋ ಥರ ನಾನು ಮಾಡ್ತಾಯಿದ್ದೀನಿ. ಬಟ್ ಈ ಕಡೆ ಇವಾಗ ನಾನಿರೋ ಸೈಡ್ ಅಂದಮೇಲೆ ಅದಕ್ಕೆ ಒಗ್ಗರಣೆ ಕೊಡ್ತಾರೆ ಸಾಂಬಾರನ್ನ. ಸೊ ನಮ್ಮ ಅಮ್ಮ ಕಡೆ ಒಗ್ಗರಣೆ ಕೊಡಲ್ಲ, ಹಸಿ ಏನು ಖಾರ ಅರಿತಾರಲ್ಲ ಹಸಿ ಖಾರನೇ ಸಾಂಬಾರಿಗೆ ಸೇರಿಸ್ಕೊಂಡು ಊಟ ಮಾಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟಾಗಿ. ಒಗ್ಗರಣೆ ಹಾಕೋ ಅವಶ್ಯಕತೆ ಇರಲ್ಲ. ಸೊ ನಾನು ಒಗ್ಗರಣೆ ಹಾಕಲ್ಲ, ಈ ಕಡೆ ಹಾಕ್ತಾರೆ, ನಾನು ಹಾಕಲ್ಲ. ಸೊ ನಾನು ಈ ಕಡೆ ಇದ್ದರೂ ಸಹಿತ ಈ ಕಡೆ ಅಡುಗೆ ಆಲ್ಮೋಸ್ಟ್ ಒಂದು 100ಕ್ಕೊಂದು 50% ಬರ್ಬೋದೇನೋ ಅಷ್ಟೇ, ಇನ್ನೊಂದು 50% ಬರಲ್ಲ ನಮ್ಮೂರ ಕಡೆ ನಾನು ಮಾಡೋದು. ಸೊ ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಅದಾದಮೇಲೆ ಅದನ್ನು ತೆಗೆದು ಸೈಡಿಗೆ ಇಟ್ಬಿಟ್ಟು ಒಂದು 7 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾಯಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಮಾಡ್ತಾಯಿದ್ದೀನಿ, ನಮ್ಮ ಮನೇಲಿ ಊಟ ಮಾಡ್ತಾರೆ. ಇದನ್ನು ನೋಡೋದಕ್ಕೆ ಯಾಕಪ್ಪ ಕೆಲವರಿಗೆ 7 ಅಂದರೆ ಎಷ್ಟೊಂದು ಅನಿಸುತ್ತೆ, ಬಟ್ ಇಲ್ಲ, ನಮಗೆ ಖಾರ ಸರಿಯಾಗಿತ್ತು.
ಅಲ್ಲ ಸಾಕು.
ಸ್ವಲ್ಪ ನಮಗೆ ಎಷ್ಟು ಬೇಕೋ ಖಾರ ಅಷ್ಟು ನೋಡ್ಕೊಂಡು ಒಂದು 7 ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನೇ ಚೆನ್ನಾಗಿ ಹುರ್ಕೊತಿದ್ದೆ. ನನ್ನ ಮಕ್ಕಳಿಗೆಲ್ಲ ಘಾಟಾಯಿತು, ಸೊ ಬೇಗ ಆಫ್ ಮಾಡಿದೆ. ಅದಾದಮೇಲೆ ಮಜ್ಜಿಗೆದು ಬೆಣ್ಣೆ ಬಂದಿತ್ತಲ್ವ, ಸೊ ಇಷ್ಟೆಲ್ಲ ಕೆಲಸ ಮಾಡೋ ನಡುವೆ ಮಜ್ಜಿಗೆನ ಕಡ್ದುಬಿಟ್ಟು ಸೈಡಿಗೆ ಇಟ್ಟಿದ್ದೆ. ಬೆಣ್ಣೆ ಎಲ್ಲ ಒಂದು ಗೂಡು ಕಳ್ಳಿ ಒಂದು ಹತ್ರ ಬರಲಿ ಅನ್ನೋ ಕಾರಣಕ್ಕೋಸ್ಕರ. ಸೊ ಕಡ್ಗಲ್ಗರ್ದ ಬೆಣ್ಣೆ ಅಂಟ್ಕೊಂಡಿತ್ತು ನೋಡಿ. ಕೆನೆ ಜಾಸ್ತಿ ಚೆನ್ನಾಗಿ ಕಟ್ಟಿ ಹಾಲೆಲ್ಲ ಕೆಂಪಗೆ ಚೆನ್ನಾಗಿ ಕಾಸ್ಬಿಟ್ಟು ಕೆನೆ ಗಟ್ಟಿಸಿದ್ರೆ ಈ ಥರ ಕಡ್ಗಲ್ಗೆಲ್ಲ ಅಂಟ್ಕೊಳ್ತೈತೆ ಅಂದರೆ ಬೆಣ್ಣೆ ಚೆನ್ನಾಗಿ ಬಂದೈತೆ ಅನ್ನೋ ಅರ್ಥ. ಸೊ ಅದೆಲ್ಲ ಆದಮೇಲೆ ಕಡಗಲಾಗಿರೋ ಬೆಣ್ಣೆ ಎಲ್ಲ ತಗೊಳ್ತಾ ನಾನು ಒಲೆ ಮೇಲೆ ಇಟ್ಕೊಂಡಿದ್ದ ನೀರು ಆ ಕಡೆ ಸಾಂಬಾರಿಗೆಲ್ಲ ಇಟ್ಟಿದ್ದೆ. ಎರಡೂ ಕಡೆ ನೋಡ್ಕೊಳ್ತಾ, ಎರಡೂ ಕೈಯಲ್ಲಿ ಕೆಲಸ, ಎರಡು ಕಣ್ಣಿಗೂ ಕೆಲಸ ಅನ್ನೋ ರೀತಿ ಎರಡು ಕೈಯಲ್ಲೂ ನೋಡ್ಕೊಳ್ತಾ ಬೆಣ್ಣೆನ ತೆಗಿತಾ ಇದ್ದೆ. ಗೃಹಿಣಿ ಅಂದರೆ ಎಷ್ಟು ಕಷ್ಟ ಅಲ್ವ, ಎಲ್ಲ ಕಡೆಯೂ ನೋಡ್ತಾ ಇರಬೇಕು. ಒಂದೇನಾದ್ರು ಕೆಟ್ಟು ಸೀದೋದಂದರೆ ಬೈಸ್ಕೊಳ್ಳೋದು ನಾವೇ. ಸೊ ಇಷ್ಟೆಲ್ಲ ಕಷ್ಟ ಇದ್ದರೂ ಸಹಿತ ಒಂಚೂರು ಬೇಜಾರು ಮಾಡ್ಕೊಳ್ದೇ ಎಲ್ಲನೂ ಸಮಾಧಾನವಾಗಿ ಹ್ಯಾಂಡಲ್ ಮಾಡೋಕ್ಕೆ ಗೃಹಿಣಿ ಅಥವಾ ಒಂದು ಹೆಣ್ಣಿಂದಲೇ ಸಾಧ್ಯ ಅಂತ ಹೇಳ್ಬೋದು. ತುಂಬ ತಾಳ್ಮೆ ಬೇಕು ಅಡುಗೆ ಮನೆಯಲ್ಲಿ ಎಲ್ಲನೂ ಮೇಂಟೈನ್ ಮಾಡೋದಕ್ಕೆ. ಈಗ ಮಕ್ಕಳಿಂದ ಹಿಡಿದು ಅಡುಗೆ, ಮಕ್ಕಳು, ಮನೇಲಿ ಗಂಡ, ಅತ್ತೆ, ಮಾವ ಪ್ರತಿಯೊಬ್ರದ್ದು ಪ್ರತಿಯೊಂದು ಕಷ್ಟ ಇರುತ್ತೆ. ಅದನ್ನೆಲ್ಲ ಮೇಂಟೈನ್ ಮಾಡಬೇಕು. ಮತ್ತು ಟೈಮಿಗೆ ಸರಿಯಾಗಿ ಅವರಿಗೆ ಊಟ, ಟಿಫನ್, ಟೀ ಎಲ್ಲನೂ ಕೊಡಬೇಕು. ಈ ಅಡುಗೆ ಮಾಡೋ ಟೈಮಲ್ಲಿ ಯಾರಾದರೂ ಸೆಂಟ್ರಲ್ಲಿ ಬಂದರೆ ಅವ್ರಿಗೆ ಟೀ ಕಾಸು ಕೊಡ್ತಾ ಇರಬೇಕು. ಸೊ ಮತ್ತು ಟೀ ಕಾಸು ಕೊಟ್ಟು ಪಾತ್ರೆ ಎಲ್ಲ ತೊಳ್ಕೊಳ್ತಾನೆ ಟೈಮಿಗೆ ಸರಿಯಾಗಿ ಕರೆಕ್ಟಾಗಿ ಅಡುಗೆ ಆಗಿರಬೇಕು, ಇಲ್ಲಾಂದರೆ ಮನೇಲಿ ಸಿಡಿ ಸಿಡಿ ಅಂತಾರೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೂ ಸಹಿತ ಎಲ್ಲನೂ ಸಹಿಸ್ಕೊಂಡು ಏನು ತಾಳ್ಮೆಯಿಂದ, ಹತ್ತು ಕೈಗಳು ಬರ್ತಾವೇನೋ ಗೊತ್ತಿಲ್ಲ, ಅಡುಗೆ ಮನೆಗೆ ಹೋದ ತಕ್ಷಣ ಅಷ್ಟು ನೀಟಾಗಿ ಎಲ್ಲ ಕೆಲಸನೂ ಕಂಪ್ಲೀಟ್ ಮಾಡಿ ಒಂದು ಒಳ್ಳೆ ಟೈಮಿಗೆ ಊಟ ಮಾಡೋಕ್ಕೂ ಅವ್ರಿಗೆ ಟೈಮ್ ಸಿಗೋಲ್ಲ. ಆದರೂ ಬೇಜಾರು ಮಾಡ್ಕೊಳ್ದೇ ಎಲ್ಲರೂ ಊಟ ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕು ಅಂತ ಕಾಯೋಳೆ ಗೃಹಿಣಿ ಅಂತ ಅಂದ್ಕೊಳ್ತೀನಿ ನನ್ನ ಪ್ರಕಾರ. ಸೊ ನಂದಂತೂ ಬೆಳಗ್ಗೆ ರೊಟೀನ್ ತುಂಬಾ ಹೆಂಗಾಗಿರುತ್ತೆ ಅಂದರೆ ಒಂಥರ ಬ್ಯುಸಿ ಅಂದ್ಕೊಳ್ಳಿ. ನನ್ನ ಮಗನ ಸ್ಕೂಲ್ ಇದ್ರಂತೂ ಅದರ ಸಹವಾಸನೇ ಬೇಡ. ಸೊ ಮಜ್ಜಿಗೆಲಿ ಬೆಣ್ಣೆ ಎಲ್ಲ ತೆಗ್ದು ಆದಮೇಲೆ ಸಾಂಬಾರಿಗೆ ಏನೇನು ಹುರ್ಕೊಂಡಿದ್ನ ಅದಕ್ಕೆಲ್ಲ ಅದ್ರ ಜೊತೆ ಸ್ವಲ್ಪ ಕಾಯಿ ತುರ್ದು ಹಾಕೊಂಡು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಹಸಿ ಸಾಂಬಾರನ್ನೇ ಹಾಗೆ ಮಾಡ್ಕೊಂಡಿದ್ದೀನಿ. ಏನು ಒಗ್ಗರಣೆ ಪಗ್ಗರಣೆ ಕೊಟ್ಟಿಲ್ಲ. ಸೊ ಇವತ್ತು ಇಷ್ಟೇ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಿದ್ದು. ಸೊ ಹಾಗಾಗಿ ಇಷ್ಟೇ ವೀಡಿಯೋನ ಹಾಕ್ತಿದ್ದೀನಿ. ಸಾಯಂಕಾಲ ಸೊಪ್ಪು ಕೀಳಕ್ಕೆ ಹೋಗಿದ್ವಿ, ಮಳೆ ಸಣ್ಣ ಬಂದಿತ್ತು, ಬಟ್ ಫೋನ್ ತಗೊಂಡೋಗಿ ವೀಡಿಯೋ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಇರೋಷ್ಟು ವೀಡಿಯೋನ ನಿಮಗೆ ತಲುಪಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡಿಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಅವರು ಸಹಿತ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ, ನೋಡೋಣ. ನಾಳೆ ವೀರಗಾಸೆ ವಿಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಟ್ರೈ ಮಾಡ್ತೀನಿ. Thank you.